Twinkle twinkle little star, Zindabad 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 Zindabad. Bharat Mata Ki. Twinkle twinkle little star, twinkle twinkle little star, Bharat Mata Ki, Bharat Mata Ki. Vande Vande Bharat Mata Ki. Zindabad Zindabad. Twinkle twinkle little star. ನಾನೊಬ್ಬಲ್ಲ, ಇಡೀ ಟಿ India ದಲ್ಲಿರೋ ಪ್ರತಿಯೊಬ್ಬ ಪ್ರಜೆನೂ ಖುಷಿ ಪಡೋಂಥ ವಿಚಾರ. ಬರೀ ಖುಷಿ ಪಡೋದಲ್ಲ, ಇದು ಹೆಮ್ಮೆ. ಯಾಕಂದರೆ ಸಾಕಷ್ಟು ವರ್ಷಗಳಿಂದ ಪ್ರ ಸತತ ಪ್ರಯತ್ನ ಮಾಡಿ ಇವತ್ತು ನಮ್ಮ India ದ ಆಟಗಾರರು ಇವತ್ತು ಏನು ಗೆದ್ದಿದ್ದಾರೆ. ಒಂದೊಂದು ಬಾಲು ಕೂಡ ಎಷ್ಟು ರೋಚಕವಾಗಿತ್ತು ಮ್ಯಾಚು ಅಂದರೆ, ಟೇಬಲ್ ಮೇಲೆ ಕೂತಿರೋರು, ಊಟ ಮಾಡ್ತಿರೋರು ಕೈಯಲ್ಲಿ ತುತ್ತಿಟ್ಕೊಂಡು ನೋಡ್ತಾ ನಿಂತಿದ್ದಾರೆ, ಮ್ಯಾಚ್ ಗೆಲ್ಲತ್ತಾ ಇಲ್ವಂತ. ಯಾರು ಇಲ್ಲದೆ ಇರೋ ಟೆನ್ಷನು ಕೂಡ ಪ್ರತಿಯೊಬ್ಬ ಸಣ್ಣ ಹುಡುಗನಿಗೆ ಕೂಡ ಇವತ್ತು
ಯಶಿಕಾ ಮನೆಯಲ್ಲೇ ಬೇಕರಿ ಬಿಸ್ನೆಸ್ ಮಾಡಿ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಟೆನ್ಷನ್ ಇದೆ, ಯಾಕಂದರೆ ಮ್ಯಾಚು ಅಷ್ಟು ಸೀರಿಯಸ್ ಆಗಿತ್ತು ಇವತ್ತು. ಆ್ಯಕ್ಚುಲಿ ಇನ್ನೊಂದೇನು ಅಂದರೆ, ನಮಗೆ Team india ಇವತ್ತು ಗೆದ್ದಿರೋದಿದೆಯಲ್ಲ, ಅದು ಭಾಳ ದೊಡ್ಡದು. ಇದು ವಿಶ್ವದಲ್ಲೇ ಒಂದು India ನ ತಿರುಗಿ ನೋಡುವಂಥ ಸಾಧನೆನ ಇವತ್ತು ನಮ್ಮ India ಆಟಗಾರರು ಮಾಡಿದ್ದಾರೆ ಅಂದರೆ ತಪ್ಪಾಗಲ್ಲ. ಇವತ್ತು ಏ ತುಂಬಾ ಖುಷಿಯಾಗಿದೆ. ಬಿ ಆರ್ ಬಸವರಾಜ್ ಅಂತ ಸರ್ ನನ್ನ.
India ಭಾರಿ ಕುತೂಹಲದಿಂದ ಮ್ಯಾಚ್ ಗೆದ್ದಿದ್ದಾರೆ. ಅದರಲ್ಲೂ Rohith sharma ಅವರು ಏನು ಕ್ಯಾಚ್ ಹಿಡಿದ್ರು, ಮ್ಯಾಚೇ ಅಬೌಟ್ ರನ್ ಆದಾಗಿದೆ. ಮ್ಯಾಚ್ ಹೋಗಿದ್ದ ಮ್ಯಾಚನ್ನು Rohith sharma ಕ್ಯಾಚ್ ಹಿಡಿದು ಇವತ್ತು ನಮಗೆ India ಟೀಮನ್ನು ಗೆಲ್ಲಿಸಿದ್ದಾರೆ. ನಾವೆಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ಸೇರ್ಕೊಂಡು ಗೋಪಿ ಸರ್ಕಲ್ ಪಟಾಕಿ ಹೊಡೆದು ಸಂಭ್ರಮದಿಂದ ಆಚರಿಸ್ತಿದ್ದೀವಿ. ನಮ್ಮ India ಗೆದ್ದಿರೋದು ಭಾರಿ ಖುಷಿಯಾಗಿದೆ. ತುಂಬ ಎಂಜಾಯ್, ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ತುಂಬ ಎಂಜಾಯ್ ಮಾಡಿದ್ದೀವಿ. ಗೋಪಿ ಸರ್ಕಲ್ ವಿಜೃಂಭಣೆಯಿಂದ ನಾವು ಎಂಜಾಯ್ ಮಾಡಿ ಮಾಡ್ತಾಯಿದ್ದೀವಿ. ರಾಘವೇಂದ್ರ, ಶಿವಮೊಗ್ಗ ಜಿಲ್ಲೆ.
ಸ್ಟಾರ್ಟಿಂಗು India ವಿಕೆಟ್ ಹೋದಾಗ ಇನ್ನೇನು ಸೋಲ್ತಾರೆ, South Africa ಗೆಲ್ತಾರೆ ಅನ್ನೋ ಒಂದು ಸಂದರ್ಭ ಕ್ರಿಯೇಟ್ ಆಗಿತ್ತು. ಅದನ್ನು India ಬೌಲಿಂಗ್ ಟೀಮು ತುಂಬ ಚೆನ್ನಾಗಿ ಮಾಡಿ India ಜೈಗಳಿಸಿದ್ದು ತುಂಬ ಖುಷಿಯಾಗಿದೆ. ನಮ್ಮ India ಟೀಮ್ಗೆ ಖುಷಿಯಾಗಿದ್ದನ್ನ ನಾವಿಲ್ಲಿ ಸಂಭ್ರಮದಿಂದ ಆಚರಿಸ್ ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಖುಷಿ ಪಟ್ವಿ ನೋಡಿ. ತುಂಬ ಎಂಟರ್ಟೈನ್ಮೆಂಟು, ಗೂಸ್ ಬಂಪ್ಸ್ ಬರೋ ಥರ ಇತ್ತು. ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಂತೂ ಸಖತ್ತು ಮಜಾ ಇತ್ತು. ಪ್ರತಿ ಕ್ಷಣನೂ ರೋಮಾಂಚನವಾಗಿತ್ತು. ಅದೇ ಖುಷಿಗೆ ಇಲ್ಲಿ ಆಚರಣೆ ಮಾಡೋಕ್ಕೆ ಅಂತಲೇ ನಾವು ಇಷ್ಟು ಜನ ಸ್ನೇಹಿತರು ಸೇರಿಕೊಂಡು ಆಚರಣೆ ಕೂಡ ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಇದೆ ಮ್ಯಾಚ್ ಮಾತ್ರ. ಹಾಲೇಶ್ ಪಾಟೀಲ್ ಅಂತ.
ಇನ್ನೇನು ಸೋಲತ್ತೆ ಅನ್ನೋ ಮೊಮೆಂಟಲ್ಲಿ ತರ್ಟಿ ಬಾಲ್ಸ್ ತರ್ಟಿ ರನ್ಸ್ ಬೇಕಿತ್ತು ಸೌತ್ ಆಫ್ರಿಕಾಗೆ. ಏನಂದರೆ ಚೋಕರ್ಸ್ ಅಂತಲೇ ಹೇಳ್ಬೋದು ಸೌತ್ ಆಫ್ರಿಕಾನ. South Africa ಗೆದ್ದಿದ್ರು ಒಂದು ಲೆವೆಲಿಗೆ ಬೇಜಾರಾಗ್ತಿರಲಿಲ್ಲ, ಆದರೆ India ಗೆದ್ದಿದ್ದು ತುಂಬ ಖುಷಿ ಕೊಟ್ಟಿದೆ. ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿದಿದ್ದು ತುಂಬ ಖುಷಿ ಆಯಿತು. ಬುಮ್ರಾ ಓವರ್ ತುಂಬ ಖುಷಿ ಆಯಿತು. ಇದು tribute to Rahul Dravid and Rohith Sharma. So ತುಂಬ ಖುಷಿಯಾಗಿದೆ ಆ್ಯಂಡ್ ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. Thank you so much. Suhas ಅಂತ.